ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತಿನ ಸಂಚಿಕೆಯಲ್ಲಿ ತುಂಬ ಜನರನ್ನು ಕಾಡ್ತಿರುವಂತಹ ಒಂದು ಪ್ರಾಬ್ಲಮ್ ಬಗ್ಗೆ ಡಿಸ್ಕಸ್ ಮಾಡ್ತೇನೆ. ಅದು IBS ಅಂತ, Irritable Bowel Syndrome. ಮುಖ್ಯವಾಗಿ ಅದು ಸೈಕಾಲಜಿಕಲ್ ಪ್ರಾಬ್ಲಮ್ ಅಂತ ಹೇಳೋದಕ್ಕಿಂತ ಆ ಪ್ರಾಬ್ಲಮ್ ಬಂದವರಿಗೆ ಮುಂದೆ ತುಂಬ ಸಮಸ್ಯೆ ಆಗ್ತದೆ, ಮಾನಸಿಕವಾಗಿ ತುಂಬ ಅವರು ಕುಸಿದು ಹೋಗ್ತಾರೆ. ಹಾಗಾಗಿ ಈ ಸಮಸ್ಯೆಯನ್ನ ನಾವು ತುಂಬ ಗಂಭೀರವಾಗಿ ಪರಿಗಣಿಸಬೇಕಾದಂತಹ ಅವಶ್ಯಕತೆ ಉಂಟು. ಈ IBS ಅಂದ್ರೆ ಅಥವಾ Irritable Bowel Syndrome ಅಲ್ಲಿ ಈ ಸಿಂಪ್ಟಮ್ಸ್ ಮುಖ್ಯವಾಗಿ ಏನಿರ್ತದೆ ಅಂದ್ರೆ, ಒಂದು ಕಾನ್ಸ್ಟಿಪೇಷನ್, ಮುಖ್ಯವಾಗಿ ಮಲಬದ್ಧತೆ. ಅದು ನಿಮ್ಮ ಗಟ್ಗೆ ಸಂಬಂಧಪಟ್ಟಂತಹ ಕಾಯಿಲೆ, ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಾಬ್ಲಮ್. ಹಾಗಾಗಿ ಒಂದು ಮಲಬದ್ಧತೆ, ಇಲ್ಲ ಲೂಸ್ ಮೋಷನ್. ಅದೊಂದು ನಿರ್ದಿಷ್ಟವಾದಂತಹ ಪ್ರಾಬ್ಲಮ್ ಅಂತ ಇರೋದಿಲ್ಲ, ಅದರಲ್ಲಿ ಮಲ್ಟಿಪಲ್ ಎಲ್ಲ ಮಿಕ್ಸ್ ಆಗಿರ್ತದೆ. ಕೆಲವರಿಗೆ ಕಾನ್ಸ್ಟಿಪೇಷನ್ ಮಲಬದ್ಧತೆ, ಇಲ್ಲಿ ಲೂಸ್ ಮೋಷನ್ ಅಥವಾ ಡಯೇರಿಯಾ, ಇನ್ನು ಕೆಲವರಿಗೆ ಒಂದು ಕೆಲವು ದಿನ ಕಾನ್ಸ್ಟಿಪೇಷನ್, ಇನ್ನು ಕೆಲವು ದಿನ ಡಯೇರಿಯಾ ಹಾಗಿರ್ಬೋದು, ಮಿಕ್ಸ್ ಆಗಿರಬಹುದು. ಅದರ ಜೊತೆಗೆ ಈ ಫ್ಲಾಚುಲೆನ್ಸ್ ಇರಬಹುದು, ಒಂಥರ ಬ್ಲಾಟಿಂಗ್ ಸೆನ್ಸೇಷನ್ ಇರ್ಬೋದು, ಹೊಟ್ಟೆಯಲ್ಲಿ ಗ್ಯಾಸ್, ಅಸಿಡಿಟಿ ಮುಂತಾದ ಎಲ್ಲ ಸಮಸ್ಯೆಗಳು ಒಟ್ಟಿನಲ್ಲಿ ಕಾಣಿಸ್ಕೊಳ್ತದೆ ಅವರಿಗೆ. ಹಾಗಾಗಿ ಅವರು ತುಂಬಾ ಮಾನಸಿಕವಾಗಿ ಕುಸಿದು ಹೋಗ್ತಾರೆ. ಅವರು ಒಂದು ಕಡೆ ಟ್ರಾವೆಲ್ ಮಾಡೋ ಹಾಗಿಲ್ಲ, ಟ್ರಾವೆಲ್ ಮಾಡುವಾಗ ದಾರಿಯಲ್ಲಿ ವಾಶ್ರೂಮಿಗೆ ಹೋಗುವ ಅಗತ್ಯ ಅವರಿಗೆ ಬರುವ ಸಾಧ್ಯತೆ ಇರ್ತದೆ. ಯಾಕಂದ್ರೆ ಅವರು ತುಂಬಾ ಸಲ ವಾಶ್ರೂಮ್ ಅನ್ನು ಯೂಸ್ ಮಾಡ್ಬೇಕು, ತುಂಬಾ ಸಲ ಟಾಯ್ಲೆಟ್ಗೆ ಹೋಗ್ಬೇಕಾಗ್ತದೆ ಅವರು. ಯಾಕಂದ್ರೆ ಹೇಗೆ ಡೈಜೆಸ್ಟಿವ್ ಸಿಸ್ಟಮ್ ರಿಯಾಕ್ಟ್ ಮಾಡ್ತದೆ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇನ್ನು ಅವ್ರು ಇಷ್ಟಪಟ್ಟ ಫುಡ್ ತಿನ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಯಾವ ಫುಡ್ ಯಾವ ರೀತಿ ಹೊಟ್ಟೆಯಲ್ಲಿ ರಿಯಾಕ್ಟ್ ಮಾಡ್ತದೆ ಹೇಳಲಿಕ್ಕೆ ಆಗೋದಿಲ್ಲ. ಇವನ್ ಈಗ ನಾರ್ಮಲ್ ಆಗಿ ನಾವೇನ್ ಹೇಳ್ತೇವೆ, ಫೈಬರ್ ರಿಚ್ ಫುಡ್ ದೇಹಕ್ಕೆ ಗಟ್ಟಿಗೆ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ಅವರಿಗೆ ಫೈಬರ್ ಜಾಸ್ತಿ ಮಾಡ್ಬೋದು ಆ ಇರಿಟೇಷನ್ ಅನ್ನ. ಇನ್ನು ಹಣ್ಣುಗಳು ಒಳ್ಳೇದು ಅಂತ ಹೇಳ್ತಾರೆ, ಆದ್ರೆ ಹಣ್ಣುಗಳು ಕೆಲವೊಂದ್ಸಲ ನಮ್ಮ ಅವರ IBS problem ಇರೋವರಿಗೆ ಪ್ರಾಬ್ಲಮ್ ಅನ್ನ ಜಾಸ್ತಿ ಮಾಡ್ಬೋದು. ಅಫ್ಕೋರ್ಸ್ ಇನ್ನು ಕರಿದ ಪದಾರ್ಥ, ಜಂಕ್ ಫುಡ್ ಅದೆಲ್ಲ ಹೇಗೂ ತಿನ್ನೋ ಹಾಗಿಲ್ವೇ. ಹಾಗಾಗಿ ಅವರು ಇಷ್ಟಪಟ್ಟ ಫುಡ್ ತಿನ್ನೋ ಹಾಗಿಲ್ಲ, ಅವ್ರು ಇಷ್ಟಪಟ್ಟ ಒಂದು ಪ್ಲೇಸ್ಗೆ ಟ್ರಾವೆಲ್ ಮಾಡೋ ಹಾಗಿಲ್ಲ. ಮತ್ತೆ ಒಂದು ಎಲ್ಲರ ಒಟ್ಟಿಗೆ ಮಿಂಗಲ್ ಆಗ್ತಿರುವಾಗ್ಲೂ ಈ ಗಟ್ ನಿಮ್ಗೆ ಸಮಸ್ಯೆ ಕೊಡ್ತಾನೆ ಇರ್ತದೆ. ಹಾಗಾಗಿ ಆಗಾಗ ವಾಶ್ರೂಮಿಗೆ ಹೋಗ್ಬೇಕು, ಫಂಕ್ಷನ್ ಅಟೆಂಡ್ ಆಗ್ಲಿಕ್ಕೂ ಭಯ, ಸಮಸ್ಯೆ. ಅಲ್ಲಿ ಫುಡ್ ಎಲ್ಲ ಒತ್ತಾಯ ಮಾಡಿ ತಿನ್ನಿಸಿದ್ರೆ ಅಲ್ಲಿ ಅವರಿಗೆ ಬೇಡ ಬೇಡ ನಮ್ಗೆ ಹೀಗೆ ಸಮಸ್ಯೆ ಇದೆ ಅಂತ ಹೇಳ್ತಾರ ಇಲ್ಲ, ಅವ್ರು ಒಟ್ಟು ಅವರ ಮನಸ್ಸನ್ನು ಹಾಳು ಮಾಡಿ ಬಿಡ್ತದೆ. ಈಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೋಡಿದಾಗ ಇವ್ರು ಯಾಕೆ ಹೀಗಿದ್ದಾರೆ, ನಿಮ್ಗೆ ಹೊಟ್ಟೆಲಿ ಏನು ಸಮಸ್ಯೆ ಇಲ್ಲ, ನಿಮ್ಗೆ ಸೈಕಾಲಜಿಕಲ್ ಪ್ರಾಬ್ಲಮ್, ಹೋಗಿ ಸೈಕ್ಯಾಟ್ರಿಸ್ಟ್ ಹತ್ರ ತೋರಿಸ್ಕೊ ಅಂತ ಹೇಳುವಷ್ಟರ ಮಟ್ಟಿಗೆ ಅವರು ಸಮಸ್ಯೆ, ಅವರಿಗೆ ಅದು ಸಮಸ್ಯೆ ಆಗ್ತದೆ. ಹಾಗಾಗಿ ಈ IBS ತುಂಬಾ ಸಲ ಕನ್ಫ್ಯೂಸ್ ಕೂಡ ಮಾಡ್ತದೆ. ಕೆಲವು ಪೇಷಂಟ್ಸ್ ಬರ್ತಾರೆ, ಮೇಡಮ್ ನಂಗೆ ಅಸಿಡಿಟಿ ಇದೆ ಅಂತ ಹೇಳ್ತಾರೆ, ಅಸಿಡಿಟಿ ಪ್ರಾಬ್ಲಮ್ ಇದೆ ಇಷ್ಟು ಸಮಯದಿಂದ ಅಂತ. ಆದ್ರೆ ಅದು ಬರೀ ಅಸಿಡಿಟಿಗೆ ಸೀಮಿತ ಆಗಿರೋದಿಲ್ಲ. ಅವರ ಮೋಷನ್ ಬೊವೆಲ್ ಮೂಮೆಂಟ್ಸ್ ಬಗ್ಗೆ ಕೇಳಿದ್ರೆ ಅವ್ರಿಗೆ ಕೆಲವೊಂದ್ಸಲ ಕಾನ್ಸ್ಟಿಪೇಷನ್, ಕೆಲವೊಂದ್ಸಲ ಡಯೇರಿಯಾ ಇರ್ತದೆ. ಹಾಗಿರುವಾಗ ಅವ್ರು ಹೇಳ್ತಾರೆ ಇದೆಲ್ಲ ಅಸಿಡಿಟಿ ಇದೆ ಸಿಂಪ್ಟಮ್ಸ್ ಅಂತ ನಾನು ತಿಳ್ಕೊಂಡೆ ಅಂತ ಹೇಳ್ತಾರೆ. ಬಟ್ ಅದು IBS ಇರಲೂಬಹುದು, IBS ಆಗಿರಬಹುದು. ಅದು ಸ್ವಲ್ಪ ಅಸಿಡಿಟಿಗೂ ಮತ್ತೆ IBSಗೂ ಕಾರಣಗಳು ಬೇರೆ ಬೇರೆ ಆಗ್ತದೆ. ಹಾಗಾಗಿ ಅದು ಯಾವುದು ಅನ್ನೋಂಥದ್ದು ಕರೆಕ್ಟಾಗಿ ಡಯಾಗ್ನೋಸ್ ಮಾಡೋದು ಮುಖ್ಯ. ಇನ್ನು ಕೆಲವರು ಹೇಳ್ತಾರೆ ಗ್ಯಾಸ್ ಆಗಿದೆ, ತುಂಬಾ ಗ್ಯಾಸ್ಟ್ರಿಕ್ ಆಗಿದೆ, ಯಾಕಂದ್ರೆ ನಂಗೆ ನಿನ್ನೆ ನಾನು ಪೊಟ್ಯಾಟೊ ಅಥವಾ ಅದು ತುಂಬಾ ನಾನ್ ವೆಜ್ ತಿಂದೆ, ಹಾಗಾಗಿ ನಂಗೆ ತುಂಬಾ ಗ್ಯಾಸ್ಟ್ರಿಕ್ ಆಗಿದೆ, ಹಾಗಾಗಿ ಅದಕ್ಕೆ ಏನಾದ್ರೂ ಮೆಡಿಸಿನ್ ಕೊಡಿ ಅಂತ ಹೇಳ್ತಾರೆ ಗ್ಯಾಸ್ಟ್ರಿಕ್. ಆದ್ರೆ ಅದು ಬೇರೆ ಸಮಸ್ಯೆ ಜೊತೆಗೆ ಬಂದದಿರಬಹುದು. ಅವರು ಅದನ್ನು ಮಾತ್ರ, ಅಂದ್ರೆ ಅವರಿಗೆ ಕಾಣಿಸ್ಕೊಳ್ಳೋ ಸಮಸ್ಯೆ ಬರೀ ಗ್ಯಾಸ್ಟ್ರಿಕ್ ಮಾತ್ರ ಆಗಿರ್ತದೆ. ಹಾಗಾಗಿ ಆ ಕನ್ಫ್ಯೂಸಿಂಗ್ ಆಗಿರ್ತದೆ IBS symptoms. ಯಾಕಂದ್ರೆ ಒಂದು ನಿರ್ದಿಷ್ಟವಾದಂತಹ ಒಂದು ಸಿಂಪ್ಟಮ್ ಅಂತ ಇರುವುದಿಲ್ವಲ್ಲ, ದಿನಕ್ಕೊಂದು ಸಿಂಪ್ಟಮ್ ಕಾಣಿಸಿಕೊಳ್ಳುವಂಥದ್ದು. ಅದೇ ಅವರ ಮನಸ್ಸನ್ನು ಕೂಡ ಹಾಳು ಮಾಡೋದು, ಅದೇ ದಿನಕ್ಕೊಂದು ಸಿಂಪ್ಟಮ್ ಕಾಣಿಸಿಕೊಳ್ತದೆ. ಇನ್ನು ಕೆಲವರಿಗೆ ಗ್ಯಾಸ್ಟ್ರೋಯುಸೋಫೇಜಿಯಲ್ ರಿಫ್ಲಕ್ಸ್ ಡಿಸೀಸ್ ಅಂತ ಹೇಳ್ತಾರಲ್ಲ, ಗರ್ಡ್ ಅಂತ, ಅದು ಕೂಡ ಆಗಿರಬಹುದು ಅಂತ ತಿಳ್ಕೊಳ್ತಾರೆ ಕೆಲವರು, ಅದಕ್ಕೆ ಮೆಡಿಸಿನ್ ತಗೊಳ್ತಾರೆ. ಹಾಗಾಗಿ ಈ ಮುಖ್ಯವಾಗಿ IBS ಅನ್ನುವಂಥದ್ದು ಕೆಲವರಿಗೆ ಕಾನ್ಸ್ಟಿಪೇಷನ್ನೇ ಇರ್ತದೆ, ಹಾಗೆ ಅಂಥವರಿಗೆ ಅದು IBS-C ಅಂತ ಹೇಳ್ತಾರೆ. IB ಅಂದ್ರೆ ಕಾನ್ಸ್ಟಿಪೇಷನ್ ಡಾಮಿನೇಟಿಂಗ್ IBS ಅಂತ. ಇನ್ ಕೆಲವರಿಗೆ ಬರೀ ಡಯರಿಯಾ, ಲೂಸ್ ಮೋಷನ್ ಆಗ್ತಿರ್ತದೆ, IBS-D ಅಂತ, ಡಯರಿಯಾ ಡಾಮಿನೇಟಿಂಗ್ IBS. ಇನ್ ಕೆಲವರಿಗೆ ಮಿಕ್ಸ್ಡ್, ಇವತ್ತು ಒಂದು ವಾರ ಕಾನ್ಸ್ಟಿಪೇಷನ್ ಇದ್ರೆ ನೆಕ್ಸ್ಟ್ ವೀಕಲ್ಲಿ ಫುಲ್ ಡಯರಿಯಾ ಆಗ್ಬೋದು, ಲೂಸ್ ಮೋಷನ್ ಆಗ್ಬೋದು. ಹಾಗಿದ್ರೆ ಅದು IBS-M mixed ಅಂತ. ಹಾಗಾಗಿ ಇದು ಮೂರು ವಿಧಗಳು ಮುಖ್ಯವಾಗಿರುವಂಥದ್ದು. ಈ ಸಮಸ್ಯೆ ತುಂಬಾ ಜನರಿಗೆ ಮಾನಸಿಕವಾಗಿ, ಈಗ ನೋಡಿ, ನಾರ್ಮಲ್ ಆಗಿ ಕ್ಯಾನ್ಸರ್ ಅಥವಾ ಫೇಟಲ್ ಡಿಸೀಸ್ ಇರುವಂತಹ ಪೇಷಂಟ್ಗಳಿಗೆ ಆತ್ಮಹತ್ಯೆಯ ಒಂದು ಇದು ಇರುವುದಿಲ್ಲ, ಏನೋ ಮನಸ್ಸು ಮಾಡುದು, ಸೂಸೈಡಲ್ ಟೆಂಡೆನ್ಸಿ ಅಂತ ಹೇಳ್ತಾರಲ್ಲ, ಅದು ಅವರು ಇರುವುದಿಲ್ಲ. ಆದ್ರೆ ಈ IBS ಇರೋರಿಗೆ ಸೂಸೈಡಲ್ ಟೆಂಡೆನ್ಸಿ ಇರ್ತದೆ. ಯಾಕಂದ್ರೆ ನಮ್ಮ ಗಟ್ ಅಥವಾ ನಮ್ಮ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಟ್ರ್ಯಾಕ್ ಇದೆ ಅಲ್ಲ, ಅದು ತುಂಬಾ ಸೆನ್ಸಿಟಿವ್ ಟು ಎಮೋಷನ್ಸ್ ಅಂತ. ನಮ್ಮ ಗಟ್ ಹಾಳಾದ್ರೆ ನಮ್ಮ ಮನಸ್ಸು ಕೂಡ ಹಾಳಾಗ್ತದೆ. ಗಟ್ ಮತ್ತೆ ಬ್ರೈನ್ ಆಕ್ಸಿಸ್ ಅಂತ ಹೇಳ್ತಾರೆ. ನಮ್ಮ ಬ್ರೈನಿಗೂ ನಮ್ಮ ಹೊಟ್ಟೆಗೂ ಬಹಳಷ್ಟು ಕನೆಕ್ಷನ್ ಇದೆ. ಹಾಗಾಗಿ ಈ ಹೊಟ್ಟೆ ಸರಿಯಾಗಿಲ್ಲ ಅಂದ್ರೆ ನಿಮ್ಮ ಮನಸ್ಸು ಕೂಡ ಹಾಳಾಗ್ತದೆ. ಹೇಳ್ತಾರಲ್ಲ, ನಿಮ್ಗೆ ಪಿತ್ತ ನೆತ್ತಿಗೇರಿದೆ ಅಂತ, ಅಂದ್ರೆ ಹೊಟ್ಟೆಯಲ್ಲಿರುವಂತಹ ಪಿತ್ತ ತಲೆಗೆ ಹೋಗಿದೆ, ನೆತ್ತಿಗೇರಿದೆ, ಹಾಗಾಗಿ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ದಾನೆ ಅಂತ. ಹಾಗಾಗಿ ನಿಮ್ಮ ಹೊಟ್ಟೆ ಆರೋಗ್ಯವನ್ನ ನೈಸರ್ಗಿಕವಾಗಿ, ಮುಖ್ಯವಾಗಿ ಈ IBSಗೆ ಯಾವ ರೀತಿಯಲ್ಲಿ ನಾವು ಥೆರಪಿಯನ್ನು ಕೊಡ್ಬೋದು, ಯಾವ್ಯಾವ ರೀತಿಯ ಡಯಟ್ ಅನ್ನು ನೀವು ಫಾಲೋ ಮಾಡಿ ಅದರಿಂದ ಕಂಪ್ಲೀಟ್ ಆಗಿ ನೀವು ವಿಮುಕ್ತಿ ಹೊಂದಬಹುದು ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೇನೆ. ಅಲ್ಲಿ ತನಕ ಧನ್ಯವಾದ.